ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಭೇಟಿ ನೀಡಿದವರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಆ ಕಹಿ ಮುತ್ತು ಭಾಗ ಒಂದು. ಕತ್ತಲ ಕೋಣೆಯ ಸೌಂದರ್ಯಕ್ಕಿಂತ ಅಲ್ಲಿನ ನಿಶ್ಶಬ್ದವೇ ಹೆಚ್ಚು ಭಯಾನಕವಾಗಿತ್ತು. ಇಶಾನಿ ತನ್ನ ಕೆಂಪು ರೇಷ್ಮೆ ಸೀರೆಯ ಅಂಚನ್ನ ಬಿಗಿಯಾಗಿ ಹಿಡಿದು ಮೂಲೆಯಲ್ಲೇ ಕುಳಿತಿದ್ಲು. ಬಾಗಿಲು ತೆರೆದ ಸದ್ದಿಗೆ ಅವಳು ಬೆಚ್ಚಿ ಬಿದ್ದಿದ್ಲು. ವಿಕ್ರಮ್ ರಾಣಾ ಒಳಬಂದ. ಅವನ ಹೆಜ್ಜೆಯ ಸದ್ದು ಇಡೀ ಕೋಣೆಯಲ್ಲಿ ಪ್ರತಿಧ್ವನಿಸ್ತಾ ಇತ್ತು. ಇನ್ನೂ ಆ ಹಳೆಯ ಫೋಟೋ ಹಿಡಿದುಕೊಂಡು ಕೂತಿದೀಯಾ? ಆ ಕಣ್ಣೀರನ್ನು ನಿಲ್ಲಿಸು ಇಶಾನಿ. ಅದಕ್ಕೆ ಇಲ್ಲಿ ಬೆಲೆ ಇಲ್ಲ. ವಿಕ್ರಮ್ ಧ್ವನಿ ಮಂಜುಗಡ್ಡೆಯಂತೆ ತಣ್ಣಗೇ ಇತ್ತು. ಇಶಾನಿ ಕಣ್ಣುಗಳಲ್ಲಿ ಕಿಡಿ ಹಾರಿತ್ತು. ಬೆಲೆ ಕಟ್ಟುವುದರಲ್ಲಿ ನೀವು ಎತ್ತಿದ ಕೈ ಅಂತ ಗೊತ್ತು ವಿಕ್ರಮ್. ನನ್ನ ಅಣ್ಣನ ಪ್ರಾಣಕ್ಕೆ ಬೆಲೆಯಾಗಿ ನನ್ನನ್ನೇ ತಂದಿದ್ದೀರಲ್ವಾ, ಇಷ್ಟು ಸಾಲದೆ? ವಿಕ್ರಮ್ ಅವಳ ಹತ್ತಿರ ಬಂದು ಕುಳಿತ. ಅವಳ ಗಲ್ಲವನ್ನು ಹಿಡಿದು ಮುಖ ಎತ್ತಿದ. ಅವನ ಸ್ಪರ್ಶ ಪ್ರೀತಿಗಿಂತ ಹೆಚ್ಚಾಗಿ ಹಠ ಇತ್ತು. ಸಾಲದು. ನಿನ್ನ ಅಣ್ಣ ಬದುಕಿರಬೇಕೋ ಬೇಡವೋ ಅನ್ನೋದು ಈಗಲೂ ನನ್ನ ಬೆರಳ ತುದಿಯಲ್ಲೇ ಇದೆ. ನೆನಪಿರ್ಲಿ, ನೀನು ಈ ಮನೆಗೆ ಬಂದಿರುವುದು ನನ್ನ ಹೆಂಡತಿಯಾಗಿ ಅಲ್ಲ, ಒಂದು ಜಾಮೀನಾಗಿ. ಜಾಮೀನು? ಮನುಷ್ಯರನ್ನ ನೀವು ವಸ್ತುಗಳಂತೆ ನೋಡ್ತೀರಲ್ವಾ? ಇಶಾನಿ ಅಸಹ್ಯದಿಂದ ಮುಖವನ್ನ ತಿರುಗಿಸ್ಕೊಂಡ್ಲು. ವಸ್ತುಗಳನ್ನಾದರೂ ಕಾಪಾಡಬಹುದು ಇಶಾನಿ, ಆದರೆ ನಿನ್ನಂತಹ ಹಠಮಾರಿ ಹೆಣ್ಣನ್ನ ಪಳಗಿಸುವುದೇ ಒಂದು ಕಲೆ. ನೋಡು, ಈ ಕನ್ನಡಿಯ ಹಿಂದೆ ಏನಿದೆ ಅಂತ ನಿನಗೆ ಗೊತ್ತಾ? ವಿಕ್ರಮ್ ವ್ಯಂಗ್ಯವಾಗಿ ನಕ್ಕ. ಇಶಾನಿ ಕನ್ನಡಿಯತ್ತ ನೋಡಿದ್ಲು. ಅಲ್ಲಿ ಅಡಗಿದ್ದಂತಹ ಕ್ಯಾಮ್ರಾ ಅವಳ ಕಣ್ಣಿಗೆ ಬಿದ್ದಿತ್ತು. ಅವಳ ಮೈ ಒಂದು ಕ್ಷಣ ನಡುಗಿತ್ತು. ನೀವು ನೀವು ಇದನ್ನು ನೋಡ್ತಿದ್ದೀರಾ? ನಾನು ಬಟ್ಟೆ ಬದಲಿಸುವಾಗ, ನಾನು ಅಳುವಾಗ, ಛೀ, ನಿಮ್ಮಲ್ಲಿ ಮನುಷ್ಯತ್ವ ಅನ್ನೋದು ಸ್ವಲ್ಪನೂ ಇಲ್ವಾ? ಅವಳ ಧ್ವನಿ ನಡುಗ್ತಾ ಇತ್ತು. ವಿಕ್ರಮ್ ಎದ್ದು ನಿಂತು ಅವಳತ್ತ ಹತ್ತಿರ ಸರಿಯುತ್ತಾ ಹೇಳಿದ. ನನ್ನ ಸಾಮ್ರಾಜ್ಯದಲ್ಲಿ ನನ್ನ ಅನುಮತಿ ಇಲ್ಲದೆ ಗಾಳಿಯೂ ಅಡ್ಡಾಡುವಂತಿಲ್ಲ. ಇನ್ನು ನೀನು ಹ್ಞೂ ನೀನು ಏನು ಮಾಡ್ತೀಯಾ, ಎಲ್ಲಿಗೆ ಹೋಗ್ತೀಯಾ ಅನ್ನೋದು ನನಗೆ ಗೊತ್ತಿರಬೇಕಲ್ವಾ? ಇದು ಅತಿಯಾಯಿತು ವಿಕ್ರಮ್. ನೀನು ನಿನ್ನ ನಾನು ನಿನ್ನ ಕೈಗೊಂಬೆ ಅಲ್ಲ ಇಶಾನಿ ಜೋರಾಗಿ ಕಿರ್ಚಿದ್ಲು. ಹೌದಾ? ವಿಕ್ರಮ್ ಅವಳ ಕುತ್ತಿಗೆಯ ಹತ್ತಿರ ಬಂದು ಪಿಸುಗುಡ್ತಾನೆ. ಹಾಗಿದ್ರೆ ಈ ನಡುಕ ಯಾಕೆ? ನನ್ನ ಹತ್ತಿರ ಬಂದಾಗ ನಿನ್ನ ಉಸಿರಾಟದ ವೇಗ ಯಾಕೆ ಹೆಚ್ಚಾಗತ್ತೆ? ಇಶಾನಿ ಅವನನ್ನು ತಳ್ಳಲು ಪ್ರಯತ್ನಿಸಿದ್ಲು. ನನಗೆ ನಿಮ್ಮನ್ನು ಕಂಡರೆ ಅಸಹ್ಯವಾಗ್ತಾ ಇದೆ. ನಿಮ್ಮ ಈ ಅಧಿಕಾರ, ಈ ದರ್ಪ ಎಲ್ಲವನ್ನ ನಾನು ದ್ವೇಷಿಸ್ತೀನಿ. ವಿಕ್ರಮ್ ಕಿರುನಗೆ ಬೀರಿದ್ದ. ದ್ವೇಷಕ್ಕೂ ಪ್ರೀತಿಗೂ ಒಂದು ಸಣ್ಣ ಗೆರೆಯಷ್ಟೇ ವ್ಯತ್ಯಾಸ ಇಶಾನಿ. ಆ ಗೆರೆಯನ್ನು ದಾಟುವ ದಿನ ಬಹಳ ದೂರವಿಲ್ಲ. ಅವನು ಹೋಗುವಾಗ ಬಾಗಿಲನ್ನು ಹೊರಗಿನಿಂದ ಲಾಕ್ ಮಾಡಿದ್ದ ಸದ್ದು ಕೇಳಿಸ್ತು. ವಿಕ್ರಮ್, ಬಾಗಿಲು ತೆರೀರಿ ವಿಕ್ರಮ್. ಇಶಾನಿ ಬಾಗಿಲನ್ನು ಬಡಿದಿದ್ಲು. ಸ್ವಲ್ಪ ಹೊತ್ತಿನ ನಂತರ ಒಬ್ಬಳು ಕೆಲಸದವಳು ಟೀ ಹಿಡಿದು ಬಂದ್ಲು. ಅಮ್ಮವ್ರೇ, ಸಿಟ್ಟು ಮಾಡ್ಕೊಬೇಡಿ. ಸಾಹೇಬ್ರು ಹೇಳಿದ ಹಾಗೆ ಕೇಳಿದರೆ ನೀವು ಸುಖವಾಗಿರ್ತೀರಾ ಅಷ್ಟೆ. ಅವಳು ಧೈರ್ಯ ಮಾಡಿ ಕೆಲಸದವಳು ತಲೆ ತಗ್ಗಿಸಿ ಹೇಳಿದ್ಲು.
ಸುಖ? ಈ ಜೈಲಿನಲ್ಲಿ ಸುಖ ಎಲ್ಲಿದೆ? ಆ ವಿಕ್ರಮ್ನನ್ನ ಎಲ್ಲರೂ ಯಾಕೆ ಇಷ್ಟು ದೇವರೆಂಬಂತೆ ನೋಡ್ತೀರಿ? ಇಶಾನಿ ಸಿಟ್ಟಿನಿಂದ ಕೇಳಿದ್ಲು. ಕೆಲಸದವಳು ಒಮ್ಮೆ ಸುತ್ತಲೂ ನೋಡಿ ಪಿಸುಗುಟ್ಟಿದ್ಲು. ಅವರು ದೇವರೂ ಅಲ್ಲ, ಮನುಷ್ಯನೂ ಅಲ್ಲ ಅಮ್ಮವ್ರೇ. ಅವರು ವಿಕ್ರಮ್ ರಾಣಾ. ಅವರ ಬಗ್ಗೆ ಪ್ರಶ್ನೆ ಮಾಡೋ ಹಕ್ಕು ಇಲ್ಲಿ ಯಾರಿಗೂ ಇಲ್ಲ. ರಾತ್ರಿ ಮತ್ತೆ ಆವರಿಸ್ತು. ಇಶಾನಿಗೆ ನಿದ್ದೆ ಬರ್ತಾ ಇರಲಿಲ್ಲ. ಬಾಗಿಲ ಹ್ಯಾಂಡಲ್ ಮತ್ತೆ ನಿಧಾನವಾಗಿ ಅಲುಗಾಡಿತು. ಇಶಾನಿ ಎದ್ದು ನಿಂತಳು. ಯಾರಲ್ಲಿ? ವಿಕ್ರಮ್ ನೀವೇನಾ? ಯಾವುದೇ ಉತ್ತರ ಇಲ್ಲ. ಆದರೆ ಬಾಗಿಲ ಕೆಳಗಿನಿಂದ ಒಂದು ಸಣ್ಣ ಚೀಟಿ ಒಳಗೆ ಬಂತು. ಅದರಲ್ಲಿ ಬರೆಯಲಾಗಿತ್ತು. ನಿನ್ನ ಅಣ್ಣ ಸುರಕ್ಷಿತವಾಗಿದ್ದಾನೆ, ಸದ್ಯಕ್ಕೆ ಮಾತ್ರ. ಇಶಾನಿ ಚೀಟಿಯನ್ನು ಕೈಯಲ್ಲಿ ಚಿಕ್ಕಿದ್ಲು. ವಿಕ್ರಮ್ ಆಟ ಈಗಷ್ಟೇ ಶುರುವಾಗಿತ್ತು. ಅವಳಿಗೆ ಗೊತ್ತಿತ್ತು ಈ ಮನೆಯಿಂದ ಹೊರಬರಲು ದಾರಿ ಇಲ್ಲ ಅಂತ. ಆದರೆ ಈ ಕತ್ತಲೆಯಲ್ಲಿ ಅವಳು ತನ್ನನ್ನು ತಾನು ಕಳೆದುಕೊಳ್ಳುತ್ತಾಳಾ ಅಥವಾ ವಿಕ್ರಮ್ನನ್ನು ಬದಲಿಸ್ತಾಳಾ? ಬೆಳಗಿನ ಮೊದಲ ಕಿರಣ ಆ ಕೋಣೆಯೊಳಗೆ ಸುಳಿಲೇ ಇಲ್ಲ. ಏಕೆಂದರೆ ಅಲ್ಲಿ ಕಿಟಕಿಗಳೇ ಇರಲಿಲ್ಲ. ಕೇವಲ ಒಂದು ಸಣ್ಣ ಜಾಲರಿಯಿಂದ ಬರುವಂತಹ ಗಾಳಿ ಮತ್ತು ದಟ್ಟವಾದ ಮಖಮಲ್ ಪರದೆಗಳು. ಅವುಗಳನ್ನು ಸರಿಸುವಂತಹ ಅನುಮತಿ ಬಹುಶಃ ಅವಳಿಗೆ ಕೊಟ್ಟಿರಲಿಲ್ಲ. ಬಾಗಿಲು ಇನ್ನೂ ಹೊರಗಿನಿಂದ ಲಾಕ್ ಆಗಿತ್ತು. ಕಳೆದ ರಾತ್ರಿ ನಡೆದದ್ದನ್ನು ನಂಬುವುದು ಕಷ್ಟವಾಗಿತ್ತು. ಮದುವೆ ನಿಶ್ಶಬ್ದ, ಆ ಮೌನವಾದ ಹಳೆಯ ಬಂಗಲೆ, ಆ ಬಾಗಿಲ ಆಚೆ ನಿಂತಿದ್ದ ಆ ಕಪ್ಪು ನೆರಳು. ಆದರೆ ಇದು ಅದಕ್ಕಿಂತಲೂ ಭಯಾನಕವಾದ ಸಂಗತಿ ಅವಳನ್ನು ಕಾದು ಕೂತಿತ್ತು. ಅವಳು ಅಲ್ಮಾರಿಯಿಂದ ಬಟ್ಟೆಗಳನ್ನು ತೆಗೆಯಲು ಎದ್ದು ನಿಂತಳು. ಎದುರಿಗಿದ್ದ ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನು ನೋಡಿಕೊಂಡ್ಳು. ಆಗ ಅವಳಿಗೆ ಏನೋ ಒಂದು ವಿಚಿತ್ರವಾದ ಅನುಭವ ಅನ್ನೋದು ಆಗುತ್ತೆ. ಕನ್ನಡಿಯ ಮೂಲೆಯಲ್ಲಿ ಒಂದು ಸಣ್ಣ ಹೊಳಪು ಕಾಣಿಸುತ್ತೆ. ಆದರೆ ಗಾಜು ಇರಬೇಕಾದ ರೀತಿಯಲ್ಲಿ ಇರಲಿಲ್ಲ. ಅವಳು ಹತ್ತಿರ ಹೋಗಿ ತನ್ನ ಬೆರಳುಗಳನ್ನು ಅದರ ಮೇಲೆ ಮತ್ತೆ ಆಡಿಸಿದ್ಲು. ಕನ್ನಡಿ ಸ್ವಲ್ಪ ಕಂಪಿಸಿದಂತಾಯಿತು. ಅವಳು ಇನ್ನೂ ಹತ್ತಿರ ಹೋಗಿ ಗಮನವಿಟ್ಟು ನೋಡಿದ್ಲು ಮತ್ತು ತಕ್ಷಣವೇ ಅವಳ ಉಸಿರು ನಿಂತಂತಾಯಿತು. ಹಿಂಬದಿಯಲ್ಲಿ ಒಂದು ಲೆನ್ಸ್ ಇತ್ತು, ಒಂದು ಕ್ಯಾಮರಾ, ಗುಪ್ತವಾಗಿ ಇಡಲಾದ ಚಾಲನೆಯಲ್ಲಿರುವಂತಹ ಕ್ಯಾಮರಾ. ಇಶಾನಿಯ ಇಡೀ ದೇಹ ಒಂದು ರೀತಿ ಹೆಪ್ಪುಗಟ್ಟಿದ ಹಾಗಾಯಿತು. ಕಳೆದ ರಾತ್ರಿ ಅವಳು ಇದೇ ಕನ್ನಡಿಯ ಮುಂದೆ ನಿಂತು ಬಟ್ಟೆಯನ್ನು ಬದಲಾಯಿಸಿದ್ಲು. ತನ್ನ ರೇಷ್ಮೆ ಬಟ್ಟೆಗಳನ್ನು ಕಳಚಿದ್ಲು, ಮುಡಿಬಿಟ್ಟಿದ್ಲು. ಈ ಹೊಸ ಗುರುತಿನಲ್ಲಿ ತನ್ನನ್ನು ತಾನು ನೋಡಿಕೊಳ್ಳಲು ಪಾದಗಳಿಗೆ ಪೈಜಾಮ ತೊಟ್ಟು ಸಂಭ್ರಮಿಸಲು ಪ್ರಯತ್ನಿಸಿದ್ಲು. ಅವಳು ಅಂದ್ಕೊಂಡಿದ್ಲು, ಯಾರೂ ನೋಡ್ತಿಲ್ಲ, ನಾನು ಯಾರು ಅಂತ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ, ಗೊತ್ತಿಲ್ಲ ಅಂತ. ಆದರೆ ಈಗ ಈಗ ಅನ್ನಿಸ್ತಾ ಇದೆ, ಅವನು ಎಲ್ಲವನ್ನ ನೋಡ್ತಿದ್ದ, ಅವನಿಗೆ ಎಲ್ಲವೂ ಗೊತ್ತಿದೆ. ಬಹುಶಃ ಆ ಕಳೆದ ರಾತ್ರಿ ಅವಳು ಹಾಸಿಗೆಯ ಮೇಲೆ ಕುಳಿತು ಸೆರಗನ್ನು ಸರಿಪಡಿಸಿಕೊಳ್ಳುವಾಗ, ಮೌನವಾಗಿ ಅಳುತ್ತಿದ್ದಾಗ ಅವಳನ್ನು ನೋಡಲಾಗಿತ್ತು.
ಅನುಮತಿ ಇಲ್ಲದೆ, ಅರಿವಿಲ್ಲದೆ. ಅವಳು ತಕ್ಷಣ ಹಿಂದಕ್ಕೆ ಸರಿದು ತನ್ನ ಮೈ ಮುಚ್ಚಿಕೊಳ್ಳೋಕೆ ಪ್ರಯತ್ನಿಸಿದ್ಲು. ಯಾರೋ ಈಗಲೂ ನೋಡುತ್ತಿರುವಂತೆ ಭಾಸವಾಗಿ ಎರಡೂ ಕೈಗಳಿಂದ ಹೆಗಲನ್ನು ಬಿಗಿಯಾಗಿ ಅಪ್ಕೊಂಡ್ಳು. ಇದು ಕೇವಲ ಒಂದು ತಪ್ಪಾಗಿರಬಹುದು, ಅವಳು ಪಿಸುಗುಟ್ಟಿದ್ಲು. ಆದರೆ ಅವಳ ಮನಸ್ಸು ಈ ಸುಳ್ಳನ್ನು ನಂಬೋಕೆ ಸಿದ್ಧವಿರಲಿಲ್ಲ. ಅಷ್ಟರಲ್ಲಿ ಬಾಗಿಲು ತೆರೆಯಿತು. ಒಬ್ಬಳು ಕೆಲಸದವಳು ಚಹಾದ ಟ್ರೇ ಹಿಡಿದು ಒಳಬಂದಿದ್ಲು ಮತ್ತು ಪ್ರತಿ ಬಾರಿಯಂತೆ ತಲೆ ಎತ್ತದೆ ಟ್ರೇ ಇಟ್ಟು ಹೊರಗೆ ಹೋಗ್ತಿದ್ಲು. ಅವಳು ಹೋಗುವ ಆ ಕೆಲವು ಕ್ಷಣಗಳಲ್ಲಿ ಗಳಲ್ಲಿಯೇ ಇಶಾನಿ ಬಾಗಿಲತ್ತ ಓಡಿದ್ಲು. ನಿಲ್ಲು, ನಿಲ್ಲು ಅಂತ ಹೇಳಿ ಕೂಗಿದ್ಲು. ಆದರೆ ಅಷ್ಟರಲ್ಲೇ ಬಾಗಿಲು ಮತ್ತೆ ಲಾಕ್ ಆಗೇ ಹೋಗುತ್ತೆ. ಈ ಮನೆಯ ನಿಯಮಗಳು ಅವಳಿಗೆ ಈಗ ತುಂಬ ಚೆನ್ನಾಗಿ ಅರ್ಥವಾಗಕ್ಕೆ ಶುರುವಾಗಿದ್ವು. ನೀನು ಮಾತಾಡಿದರೆ ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ನೀನು ಓಡೋಕೆ ಪ್ರಯತ್ನಿಸಿದರೆ ಬಾಗಿಲು ಮುಚ್ಚಿರ್ತದೆ. ನೀನು ಸುಮ್ಮನಿದ್ದರೆ ಯಾರೋ ನಿನ್ನನ್ನು ಸದಾ ಗಮನಿಸ್ತಾನೆ ಇರ್ತಾರೆ ಅಂತ. ಸಂಜೆ ಹಳೆಯ ಬಂಗಲೆಯ ದೀಪಗಳು ಒಂದೊಂದಾಗೇ ಬೆಳಗ್ತಾ ಇದ್ವು. ಕೋಣೆಯ ಬಾಗಿಲು ಮತ್ತೆ ತೆರೆದುಕೊಳ್ಳುತ್ತೆ. ಈ ಬಾರಿ ಖುದ್ದು ವಿಕ್ರಮ್ ರಾಣಾ ಬಂದು ನಿಂತಿದ್ದ. ಅವನು ನೇರವಾಗಿ ಒಳಬಂದು ಆ ಕನ್ನಡಿಯ ಮುಂದೆ ನಿಂತ್ಕೊಂಡ. ಇದು ನಿನಗೆ ಹೇಗೆ ಸಿಕ್ತು? ಅವನ ಧ್ವನಿ ಮಂಜುಗಡ್ಡೆಯಂತೆ ತಣ್ಣಗಿತ್ತು. ಇಶಾನಿ ಕಣ್ಣುಗಳನ್ನು ಅವನತ್ತ ಎತ್ತಿದ್ಲು. ಈಗ ಆ ಕಣ್ಣಿನಲ್ಲಿ ಭಯಕ್ಕಿಂತ ಹೆಚ್ಚಾಗಿ ಆಕ್ರೋಶ ಅನ್ನೋದಿತ್ತು. ಇದು ನನ್ನ ರೂಮ್ ಅಲ್ವಾ? ಅಥವಾ ಇದು ಕೂಡ ನಿನ್ನ ಹತ್ರ ಇರುವಂತಹ ಒಂದು ಗಿರಿಸಿ ವಸ್ತುವಾ? ಮೀನ್ಸ್ ಗಿರಿವಿ ವಸ್ತುವಾ ಅಂತ. ನಾನು ಮರೆತು ಹೋಗಿದ್ದೇನೆ. ಅವನು ಉತ್ತರಿಸಲಿಲ್ಲ. ಕೇವಲ ಕನ್ನಡಿಯತ್ತ ನೋಡಿ ಒಂದು ಬಟನ್ ಒತ್ತಿದ. ಕ್ಯಾಮರಾ ಮಾತ್ರ ಅದು ಒಳಗಡೆ ಹೋಗಿ ಮಂಗಮಾಯವಾಗುತ್ತೆ. ಈಗಿಲ್ಲ ಅಷ್ಟೇ ಹೇಳಿದ್ದ. ಆದರೆ ನಿನ್ನೆ ಇತ್ತು. ಅವಳ ದನಿ ನಡುಗ್ತಾ ಇತ್ತು. ಇವನು ಬಹಳ ವಿಚಿತ್ರವಾದ ಮಾತುಗಳನ್ನು ಆಡ್ತಿದ್ದ, ಅರ್ಥಕ್ಕೆ ಸಿಗ್ತಾ ಇರಲಿಲ್ಲ. ನಾನು ಬಟ್ಟೆ ಬದಲಿಸುವಾಗ, ಸ್ನಾನ ಮುಗಿಸಿ ಬಂದಾಗ ನೀವು ನೋಡ್ತಿದ್ರಾ? ವಿಕ್ರಮ್ ಒಂದು ಕ್ಷಣ ನಿಂತನು. ನಂತರ ಹೇಳಿದ್ದ, ನನ್ನ ಮನೆಯಲ್ಲಿರುವ ಪ್ರತಿಯೊಂದು ವಸ್ತು ನನ್ನ ನಿಯಮದಂತೆಯೇ ನಡಿಬೇಕು. ನಿಮ್ಮ ನಿಯಮದಲ್ಲಿ ಹೆಣ್ಣಿನ ಗೌರವಕ್ಕೆ ಬೆಲೆ ಇಲ್ವೇ? ಅವನು ಯಾವುದೇ ಉತ್ತರ ಇದಕ್ಕೆ ಕೊಡಲಿಲ್ಲ. ಅವನ ಕಣ್ಣುಗಳು ಸ್ವಲ್ಪ ಹೊತ್ತು ಇಶಾನಿಯ ಮೇಲೇನೆ ನೆಟ್ಟಿದ್ವು. ಏನೋ ಹೇಳಬೇಕಂತ ತುಡಿತಾ ಇದೆ, ಅದು ಕಂಡ್ರೂ ಕೂಡ ಮಾತು ಮಾತ್ರ ಹೊರ ಬರ್ತಾ ಇಲ್ಲ. ಅವನು ಬಾಗಿಲಿನತ್ತ ನೋಡಿ ಹೊರ ಹೋಗುವ ಮುನ್ನ ಕೇವಲ ಒಂದು ಮಾತು ಹೇಳ್ದ, ನೀನು ನನ್ನ ಹೆಂಡತಿ ಅಲ್ಲ, ನೀನು ನನ್ನ ಒಂದು ಗ್ಯಾರಂಟಿ ಅಷ್ಟೇ. ಬಾಗಿಲು ಮುಚ್ಚಲ್ಪಟ್ಟಿತ್ತು. ಇಶಾನಿ ಅಲ್ಲೇ ನೆಲದ ಮೇಲೆ ಕುಸಿದು ಕುಳಿತುಕೊಂಡ್ಬಿಟ್ಲು. ಅವಳ ಕಣ್ಣಿನಿಂದ ಹನಿಗಳು ಹೊರಬರಲಿಲ್ಲ. ಆದರೆ ಅವಳೊಳಗಿನ ಏನೋ ಒಂದು ಜೀವ ಸತ್ತು ಹೋದಂತೆ ಭಾಸವಾಯಿತು.
ಈಗ ಕೇವಲ ಭಯವಿರಲಿಲ್ಲ, ಜೊತೆಗೆ ದ್ವೇಷವೂ ಸೇರಿಕೊಳ್ಳುತ್ತೆ. ಆ ದ್ವೇಷ ಒಂದು ವಿಚಿತ್ರ ಚಟವಾಗಿ ಬದಲಾಗ್ತಿತ್ತು. ಯಾರ ಕಣ್ಣುಗಳು ಅವಳನ್ನು ಅಂತರಾತ್ಮದವರೆಗೂ ಬೆತ್ತಲೆ ಮಾಡಿದೆಯೋ ಅದೇ ವ್ಯಕ್ತಿಯ ಮೇಲಿನ ದ್ವೇಷ. ರಾತ್ರಿ ಮತ್ತೆ ಕೋಣೆಯಲ್ಲಿ ನಿಶಬ್ದ ಆವರಿಸುತ್ತೆ. ಆದರೆ ಈ ಬಾರಿ ಬಾಗಿಲ ಹೊರಗೆ ಮೆಲ್ಲನೆ ಯಾರೋ ಹೆಜ್ಜೆ ಹಾಕುವ ಸದ್ದು ಕೇಳಿಸಿದಾಗ ಮತ್ತು ಹ್ಯಾಂಡಲ್ ನಿಧಾನವಾಗಿ ಚಲಿಸಿದಾಗ ಇಶಾನಿಯ ಮೈಯಲ್ಲಿ ಅದೇ ನಡುಕ, ಭಯ, ಸಂಕಟ ಅನ್ನೋದು ಆ ಕ್ಷಣದಲ್ಲಿ ಶುರುವಾಗುತ್ತೆ. ಅದು ಭಯವೋ ಅಥವಾ ಅವನ ಬರುವಿಗಾಗಿ ಕಾಯ್ತಿದ್ದ ಒಂದು ವಿಚಿತ್ರ ಹಂಬಲವೋ ಅದು ಗೊತ್ತಿಲ್ಲ. ಅವನು ಮತ್ತೆ ಬಂದಿದ್ದಾನಾ ನನ್ನ ನೋಡಲು, ಅಥವಾ ಈ ರಾತ್ರಿಯಲ್ಲಿ ಬೇರೆ ಬೇರೆ ಏನಕ್ಕಾದರೂ? ಕೋಣೆ ಈಗ ಮೊದಲಿನಂತೆ ಇರಲಿಲ್ಲ. ಆ ಕನ್ನಡಿಯ ಹಿಂದೆ ಅಡಗಿದ್ದ ಕಣ್ಣುಗಳು ನಂಬಿಕೆಯನ್ನೇ ಪುಡಿ ಪುಡಿ ಮಾಡಿದ್ವು. ಅದನ್ನು ಮಾತುಗಳಲ್ಲಿ ವರ್ಣಿಸಲು ಅಸಾಧ್ಯವಾಗಿತ್ತು. ಈಶಾನಿ ಈಗ ಪ್ರತಿಯೊಂದು ಗೋಡೆಗೂ ಹೆದರುತ್ತಿದ್ಲು. ಪ್ರತಿಯೊಂದು ನೆರಳು ಅವಳನ್ನು ನೋಡುತ್ತಿರುವಂತೆ ಭಾಸವಾಗ್ತಿತ್ತು. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ವ್ಯಕ್ತಿಯ ಮೌನ ಇದೆಯಲ್ಲ, ಅದು ಅವಳನ್ನು ಬಹಳವಾಗಿ ಕಾಡ್ತಾ ಇತ್ತು. ಸಂಜೆ ಕಳೆದಿತ್ತು. ಕೋಣೆಯೊಳಗೆ ನಿಧಾನವಾಗಿ ಕತ್ತಲೆ ಆವರಿಸ್ತಿತ್ತು. ಯಾರೋ ಬಂದು ಮೌನದ ಚಾದರವನ್ನು ಹೊದಿಸಿದಂತೆ ಭಾಸವಾಯಿತು. ಯಾವ ಕೆಲಸದವರು ಬರಲಿಲ್ಲ, ಊಟವಿಲ್ಲ, ನೀರಿಲ್ಲ, ಶಬ್ದವಿಲ್ಲ, ಕೇವಲ ಒಂಟಿತನ. ಇಶಾನಿ ತಾನೇ ಅಲ್ಮರಿಯಿಂದ ಒಂದು ಸಾಧಾರಣವಾದ ಸಲ್ವರ್ ಕುರ್ತವನ್ನು ತೆಗೆದುಕೊಂಡ್ಳು. ಇಂದು ಸೀರೆ ಉಡುವ ಧೈರ್ಯ ಅವಳಲ್ಲಿ ಉಳಿದಿರಲಿಲ್ಲ. ಕೂದಲನ್ನು ಬಿಚ್ಚಿ ಹಾಕಿದ್ಲು. ಮಂಡಿಯೂರಿ ತಲೆ ತಗ್ಗಿಸಿ ಕುಳಿತಿದ್ಲು. ನಾನೇನು ವಸ್ತುವಲ್ಲ, ನಾನೇನು ಗ್ಯಾರಂಟಿನೂ ಅಲ್ಲ. ಆದರೆ ಅವಳು ಎಷ್ಟು ಬಾರಿ ಇದನ್ನು ಪುನರಾವರ್ತಿಸ್ತಿದ್ಲೋ ಗೊತ್ತೇ ಇಲ್ಲ. ಅಷ್ಟೇ ಜೋರಾಗಿ ವಿಕ್ರಮ್ನ ಧ್ವನಿ ಕಿವಿಯಲ್ಲಿ ಮೊಳಗ್ತಾ ಇತ್ತು. ನೀನು ನನ್ನ ಹೆಂಡತಿಯಲ್ಲ, ನೀನು ನನ್ನ ಗ್ಯಾರಂಟಿ, ನೀನು ನನ್ನ ಗ್ಯಾರಂಟಿ, ನೀನು ನನ್ನ ಜಾಮೀನು ಅಂತ. ಅವಳ ಕಣ್ಣುಗಳು ಅರಿವಿಲ್ಲದೆಯೇ ಕನ್ನಡಿಯಿಂದ ದೂರ ಸರಿದಿದ್ವು. ಅಲ್ಲಿ ಈಗ ಕ್ಯಾಮರಾ ಇಲ್ಲ ಎಂದು ಅವಳಿಗೆ ತಿಳಿದಿದ್ರೂ ಕೂಡ ಏನೋ ಒಂದು ದಿಗಿಲು. ಅಲ್ಲಿಲ್ಲ ಅಂದ್ರೇನು, ಸುತ್ತಲೂ ಎಲ್ಲಾದರೂ ಇರ್ಬೋದಲ್ವಾ? ರಾತ್ರಿ ಸುಮಾರು ಹತ್ತು ಗಂಟೆಗೆ ಬಾಗಿಲ ಹೊರಗೆ ಮೆಲ್ಲನೆ ಹೆಜ್ಜೆ ಸದ್ದು ಮತ್ತೆ ಕೇಳಿಸ್ತು. ಈಶಾನಿಯ ಮೈ ಜುಮ್ಮಂದಿತ್ತು. ಅವಳು ನಿಧಾನವಾಗಿ ಎದ್ದು ನಿಂತಳು. ಹೊರಗೆ ಯಾರೋ ಬಂದು ನಿಂತಿದ್ರು. ನಂತರ ಬೂಟಿನ ಮೆಲ್ಲನೆಯ ಸದ್ದು, ಯಾರೋ ಸ್ಲೋ ಮೋಷನ್ನಲ್ಲಿ ನಡೆಯುತ್ತಿರುವಂತೆ. ಆ ಹೆಜ್ಜೆಗಳು ಸರಿಯಾಗಿ ಬಾಗಿಲ ಎದುರು ಬಂದೇ ನಿಲ್ಲುತ್ತೆ. ಈಗ ಆ ಕೋಣೆಯಲ್ಲಿ ಕೇವಲ ಎರಡು ಶಬ್ದಗಳು ಮಾತ್ರ ಕೇಳಿಸ್ತಾ ಇದೆ. ಒಂದು ಅವಳ ಉಸಿರಾಟದ ಸದ್ದು, ಇನ್ನೊಂದು ಬಾಗಿಲ ಆಚೆ ನಿಂತಿದ್ದಂತಹ ಆ ವ್ಯಕ್ತಿಯ ಉಪಸ್ಥಿತಿಯದು. ಅವಳು ಬಾಗಿಲತ್ತಲೇ ನೋಡುತ್ತಿದ್ದಳು ಮತ್ತು ಆಗಲೇ ಬ್ಯಾ ಬಾಗಿಲ ಹ್ಯಾಂಡಲ್ ಅಲುಗಾಡಿತ್ತು. ತುಂಬ ನಿಧಾನವಾಗಿ, ತುಂಬ ಮೆಲ್ಲಗೆ, ಯಾರೋ ಬೇಕೆಂದೇ ಅದನ್ನು ಅಲುಗಾಡಿಸುತ್ತಿರುವಂತೆ ಇತ್ತು. ಆದರೆ ಬಾಗಿಲು ತೆರೆಯುವಂತಹ ಉದ್ದೇಶ ಮಾತ್ರ ಅವರಿಗಿದ್ದಂತೆ ಕಾಣಲೇ ಇಲ್ಲ. ಇಶಾನಿಯ ಉಸಿರು ಬಿಗಿ ಹಿಡಿದಂತೆ ಆಯಿತು.
ಇದು ಅವನೇನಾ? ವಿಕ್ರಮ್ ಅವನು ಒಳಗೆ ಬರ್ತಾ ಇದ್ದಾನಾ? ಅಥವಾ ಅವತ್ತಿನ ಹಾಗೆ ಬರೀ ಹೆದರಿಸೋಕೆ ನೋಡ್ತಾ ಇದ್ದಾನಾ? ಇಲ್ಲವೇ ಇಷ್ಟೆಲ್ಲ ಆದ ಮೇಲೆಯೂ ಅವಳು ಹೆದರುತ್ತಿದ್ದಾಳೆಯೋ ಇಲ್ಲವೋ ಎಂದು ಪರೀಕ್ಷಿಸ್ತಿದ್ದಾನಾ? ಏನೂ ಗೊತ್ತಾಗ್ತಾ ಇಲ್ಲ. ಅವಳು ಕೂಡ ಬಂಡ ಧೈರ್ಯದಲ್ಲಿ ಅಲುಗಾಡದೆ ನಿಂತಿದ್ಲು. ತನ್ನ ಹೆಗಲನ್ನು ಭಯದಲ್ಲಿ ಎರಡೂ ಕೈಗಳಿಂದ ಬಿಗಿಯಾಗಿ ಅಪ್ಕೊಂಡಿದ್ಲು. ಯಾವುದೋ ಒಂದು ಅದೃಶ್ಯ ಕಣ್ಣಿನಿಂದ ತನ್ನನ್ನು ತಾನು ಮುಚ್ಕೊಳ್ಳೋಕೆ ಪ್ರಯತ್ನಿಸುತ್ತಿರುವಂತೆ ಕಾಣ್ತಿತ್ತು. ಮತ್ತು ಅಷ್ಟರಲ್ಲಿ ಹ್ಯಾಂಡಲ್ ಅಲುಗಾಡುವುದೇ ನಿಂತು ಹೋಯಿತು. ಶಬ್ದ ಮಂಗಮಾಯ ಆಯಿತು. ಹೆಜ್ಜೆಗಳೇನು ವಾಪಸ್ ಹೋದಂಥ ಸದ್ದೇನು ಕೇಳಿಸ್ಲಿಲ್ಲ, ಬರೀ ಮೌನ. ಆದರೆ ಆ ಮೌನದಲ್ಲಿ ಒಂದು ನಡುಕವಿತ್ತು. ಆ ಕಾಯುವಿಕೆಯಲ್ಲಿ ಏನೋ ಒಂದು ಅಪಾಯಕಾರಿಯಾದ ಸಂಕೇತ ಇತ್ತು. ರಾತ್ರಿ ಎರಡು ಗಂಟೆ ಆದರೂ ಕೂಡ ಬಾಗಿಲು ತೆರೀತಾ ಇಲ್ಲ. ಆದರೆ ಅವಳಿಗೆ ನಿದ್ದೆಯೂ ಬರ್ತಾ ಇಲ್ಲ. ಅವಳ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಪದೇ ಪದೇ ಕಾಡ್ತಾ ಇದೆ. ಅವನಿಗೆ ನನ್ನನ್ನು ಮುಟ್ಟುವ ಆಸೆ ಇಲ್ಲ ಎಂದ ಮೇಲೆ ಪ್ರತಿ ರಾತ್ರಿ ನನ್ನ ಬಾಗಿಲ ಬಳಿ ಯಾಕೆ ಬರ್ತಾನೆ? ಅವಳು ಮತ್ತೆ ಅಲುಗಾಡ್ತಿದ್ದ ಹ್ಯಾಂಡಲ್ ಕಡೆ ನೋಡಿದ್ಲು. ಈ ಬಾರಿ ನಿಧಾನವಾಗಿ ಅಲ್ಲ, ಅತಿ ವೇಗವಾಗಿ. ಮತ್ತು ಮರುಕ್ಷಣವೇ ಬಾಗಿಲನ್ನೋದು ತೆರೆದುಕೊಳ್ಳುತ್ತೆ. ಅದು ವಿಕ್ರಮ್. ವಿಕ್ರಮ್ಮೇ ಆಗಿದ್ದ. ವೇಗವಾದ ಹೆಜ್ಜೆಗಳೊಂದಿಗೆ ಕೋಣೆಯೊಳಗೆ ನುಗ್ಗಿದ್ದ. ಅವನ ಕಣ್ಣುಗಳಲ್ಲಿ ಏನೋ ಒಂದು ರೀತಿಯ ಏನೋ ಇತ್ತು. ದ್ವೇಷಕ್ಕಿಂತಲೂ ಅತಿಯಾದದ್ದು, ತೀಕ್ಷ್ಣವಾದದ್ದು, ಹಸಿವಿಗಿಂತಲೂ ಆಳವಾದ ಒಂದು ಭಾವನೆ. ಇಶಾನಿ ತಬ್ಬಿಬ್ಬಾಗೋದ್ಲು ಅವನು ಬಂದ ಫೋರ್ಸ್ಗೆ. ಹಿಂದಕ್ಕೆ ಸರಿಯಲು ಯತ್ನಿಸಿದ್ಲು, ಆದರೆ ಅವನು ಈಗ ಅವಳಿಗೆ ಅತಿ ಹತ್ತಿರ ಬಂದಿದ್ದ. ನಿನಗೇನು ಅನ್ನಿಸ್ತಿದೆ? ಅವನ ಧ್ವನಿ ಮಂಜುಗಡ್ಡೆಯಂತೆ ಹೆಪ್ಪುಗಟ್ಟಿತ್ತು. ಇದೆಲ್ಲ ನಾಟಕ ಅಂದ್ಕೊಂಡಿದೀಯಾ? ಅವನು ಅವಳ ಮಣಿಕಟ್ಟನ್ನು ಬಿಗಿಯಾಗಿ ಹಿಡಿದುಕೊಂಡ. ಇಶಾನಿಯ ಉಸಿರಾಟ ಒಂದು ಕ್ಷಣ ನಿಂತೇ ಹೋಯಿತು. ಮತ್ತೊಂದು ತಕ್ಷಣವೇ ವಿಕ್ರಮ್ ಇದ್ದಕ್ಕಿದ್ದಂತೆ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಒತ್ತಿ ಹಿಡಿದಿದ್ದ. ಆ ಕಹಿ ಮುತ್ತು, ಪ್ರಜ್ಞೆ ತಪ್ಪಿಸುವಂತಹ ಅಸಹಾಯಕ ಆವೇಶ. ಅಲ್ಲಿ ಪ್ರೀತಿಯೂ ಇರಲಿಲ್ಲ, ಬರೀ ದ್ವೇಷವೂ ಇರಲಿಲ್ಲ, ಕೇವಲ ಬೆಂಕಿ. ಅವನ ದೇಹ ಕಲ್ಲಿನಂತೆ ಸಖತ್ತು ಬಿಗಿಯಾಗಿತ್ತು. ಆದರೆ ತುಟಿಗಳು ಯಾವುದೋ ಒಳಗಿನ ಹಸಿವಿನಿಂದ ಕಂಪಿಸುವಂತೆ ಕಾಣ್ತಾ ಇತ್ತು. ಕೇವಲ ಕೆಲವು ಸೆಕೆಂಡ್ಗಳು ಅಷ್ಟೇ. ನಂತರ ಏನಾಗುತ್ತೆ ನೋಡೋಣ ಮುಂದಿನ ಭಾಗದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಕತೆಗಳ ಮುಂದಿನ ಭಾಗವನ್ನು ಮೊದಲು ನೀವು ನೋಡಬೇಕಂತ ಅಂದ್ಕೊಂಡಿದ್ರೆ ನನ್ನ ಚಾನಲ್ನ ಮೆಂಬರ್ಶಿಪ್ ಏನಿದೆ ಅದನ್ನು ಕೇವಲ ಇಪ್ಪತ್ತೊಂದು ರೂಪಾಯಿಗೆ ಇಳಿಸಿದ್ದೀನಿ. ದಯವಿಟ್ಟು ಇದು ಎಲ್ಲರಿಗೂ ಕೂಡ ಕೈಗೆಟುಕುವ ದರ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲ ಭಾಗಗಳನ್ನು ನೋಡಬೇಕು ಅಂತ ನಿಮ್ಗೆ ಇಚ್ಛೆ ಇದ್ದರೆ ದಯವಿಟ್ಟು ಮೆಂಬರ್ಶಿಪ್ ತಗೊಳ್ಳಿ. ಕತೆಗಳು ಬೇಗ ಬೇಗ ಅಪ್ಲೋಡ್ ಆಗುತ್ತೆ, ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು.